Hi friends, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತೀನಿ ರೀ. ನಾವು ಕೂಡ ಆರಾಮಾಗಿ ಸೂಪರ್ ಆಗದೀವಿ ನೋಡ್ರಿ. ಇವತ್ತ ಐತಾರ ಅಮಾವಾಸ್ಯೆ, ಐತಾರ ಅಮಾವಾಸ್ಯೆ ದಿನದ ಬ್ಲಾಗ್ ಇದು. ಮುಂಜಾನೆ ಎದ್ದು ಎಲ್ಲ ಕಸ ಪರ್ಶಿ ಪೂಜೆ ಅದು ಎಲ್ಲ ಆಗೈತಿ. ನಾಷ್ಟ ಮಾಡಿಲ್ಲ, ಇನ್ನ ನಾಷ್ಟ ಮಾಡ್ಬೇಕು. ಸ್ವಲ್ಪ ಶಾರ್ಟ್ಸ್ ವಿಡಿಯೋ ಮಾಡ್ದೇವಿ. ನನ್ನ ಬಂಗಾರಿ ಬಂದೈತಿ ಊರ್ದಿಂತ್ರ, ತೋರಿಸ್ತೀನಿ ಬರ್ರಿ. ಚಿನ್ನು ಬಾಮ ಇಲ್ಲಿ. ಇಲ್ಲಿ ನೋಡ್ರಿ, ನನ್ನ ಬಂಗಾರಿ ಬಂದೈತಿ ಊರಿಂದ. ನನ್ನ ಬಂಗಾರಿ ಬಂದೈತಿ ಊರಿಂದ ಊರಿಂದ ಪಪ್ಪಿ ಕೊಡು ಬಂಗಾರಿ. ಹ್ಞೂ ನನ್ನ ಕೂಸು ಬಂದೈತ್ರಿ ಊರ್ದಿಂತ್ರ. ನಮ್ಮ ಅಕ್ಕ ನಮ್ಮ ನಮ್ಮ ಡಿಚ್ಚು ಇನ್ನೂ ಬಂದಿಲ್ಲ. ನನ್ನ ಬಂಗಾರಿ ಮುಂಜಾನೆ ನಮ್ಮ ಭಾವ ಹೋಗಿದ್ರು ಸ್ವಲ್ಪ ಅಲ್ಲಿ ಜಾ ಜಾತ್ರೆಗೆ ಮೊನ್ನೆ ಹೋಗೋಕ್ಕಾಗಿರ್ಲಿಲ್ಲ ಅಂಥೇಳಿ ಎರಡು ದಿನ ಹೋಗಿದ್ರು ಅವರು ಆ ಕಡೆ ಡ್ಯೂಟಿ ಮುಗಿಸ್ಕೊಂಡು. ಇವತ್ತ ಬರಾಗ ಇವತ್ತ ಬರಾಗ ಇವತ್ತ ಬರಾಗ ಅವ ನಾನು ಬರ್ತೀನಿ ಪಪ್ಪ ಅಂತೇಳಿ ಅನ್ನತ್ತ. ನಮ್ಮ ಬಾವ ಬರಾಕತ್ತಾಗ ನಾನು ಬರ್ತೀನಿ ಪಪ್ಪ ಅಂತೇಳಿ ಅವರು ಅವನು ಬಂದಾನ. ಅವ್ರ ಮಮ್ಮಿ ಬ್ಯಾಡ ಬಾ ಚಿನ್ನು, ನಾಳೆಗೆ ಹೋಗೋದೈತಿ ಅಂತ ಅಂದಾರ. ಅಂದ್ರು ಇಲ್ಲ ಮಮ್ಮಿ ನಾನು ಹೋಗ್ತೀನಿ ಮಮ್ಮಿ ಪಪ್ಪನ ಬಲೆ ಅಂತೇಳಿ ನನ್ನ ಬಂಗಾರಿ ಬಂದ್ಬಿಟ್ಟೈತ್ರಿ. ನನಗೆ ಗಿಫ್ಟ್ ತೊಗೊಂಬಂದಾನವ ನೋಡ್ರಿ. ಗಿಫ್ಟ್ ತೊಗೊಂಬಂದಾನ, ಕಿವೇನು ತೊಗೊಂಬಂದಾನ, ಕಿವೇನ ಕಿವೇನೂ ತೊಗೊಂಬಂದಾನ್ರಿ.
ಬಾಬಾ
ರೂಮ್ನಾಗ ಇಟ್ಟಿನ, ಆಗಲೇ ತೋರ್ಸಿನಲ್ಲ ನಿಮ್ಗೆ, ಅದು ಮುಂದೆ ತೋರಿಸ್ತೀನಿ ಮುಂದಿನ ಬ್ಲಾಗ್ ಒಳಗೆ. ಅದು ಸರ್ಪ್ರೈಸ್ ಅವ ನನಗೆ ಕೊಡೋದು, ಅದು ವಿಡಿಯೋ ಮಾಡೀನಿ, ಅದು ನಿಮ್ಗೆ ಮುಂದೆ ಹಾಕ್ತೀನಿ ರೀ. ಇದೇ ಬ್ಲಾಗ್ ಒಳಗೆ ಮುಂದೆ ಕಂಟಿನ್ಯೂ ಇರ್ತೈತಿ. ಇವತ್ತು ನಾವು ದೇವ್ರಿಗೆ ಹೊಂಟೀವ್ರಿ, ಶಿವಗಿರಿಗೆ. ಶಿವಗಿರಿ ಶಿವಪ್ಪಗ ಹೊಂಟೀವ್ರಿ. ಐತಾರ ಅಮಾಸೆ ಐತಿ. ಅಮಾಸೆ ಐತಾರ ಅಮಾಸೆ ಸಿಗುದು ಸಿಗುವುದು ಅಪರೂಪ ಅಲ್ರಿ. ಹಂಗಾಕಿಸಿಂದ್ರ ನಮ್ಮ ಮನೆಯವ್ರು ಹೋಗಿ ಬರೋಂಬರ್ರಿ ಅನ್ನಕತ್ತಾರಿ. ಹೋಗಿ ದೇವ್ರ ದರ್ಶನ ತಗೊಂಡು ಬರ್ತೀವ್ರಿ. ಏನ್ ನೋಡ್ದ
ಇದು ಕೊಂಡೆ ಹಾಕೋತೀನಿ ಇದು ಮಾಡಿ ಇನ್ನ ಲೇಟ್ ಅಲ್ಲ.
ಇನ್ನ ಲೇಟ್ ಆಯ್ತಾ? ಏ ಅಲ್ಲಲ್ಲೇ ಅದು ಟ್ರೈಲಿ ಐತಿ,
ಅಲ್ಲ, ರೈಲಿ ಐತದ.
ಟ್ರೈಲಿ ಐತಿ ಅದ್ರದ್ದು. ಹಾ
ಹ್ಮ್ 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 ಕಳ್ಸ್ಯಾರ ಗಾಡಿ ಎಕ್ಸ್ಟ್ರಾ ಐತಿ. ಹ್ಮ್
ಹ್ಮ್ ಎಲ್ಲಿದ್ದದು?
ನಿನ್ ತಕ್ಕಿ ಮೊನ್ನೆ ತಗೊಂಬಂದೀನಿ ಜಾತ್ರೆಗ. ಹ್ಮ್ ಹಂಗೈತಿ.
ಏ
ಹಾಂ, ಏನ್ ತಗೊಂಡಿ ನಂದು? ಓ ಕಿವೇನು ಬ್ರಾಸ್ಲೆಟ್. ಏ ಮಸ್ತ್ ಐತಿ. ನೀ ತಗೊಂಬಂದಿ? ನಿನ್ ರೊಕ್ಕದ ತಗೊಂಬಂದಿ? ಹೌದು, ವಾವ್. ನೋಡ್ರಿ ಕಿವೇನ ತಗೊಂಬಂದ, ಎಷ್ಟು ಚಂದ ಅದಾವ ನೋಡಿಲ್ಲಿ. ನೋಡಿ ಬ್ರಾಸ್ಲೆಟ್ ಎಷ್ಟು ಮಸ್ತ್ ಐತಿ. ವಾವ್, ಚಿನ್ನ ಮಸ್ತ್ ಐತಪ್ಪಿ.
ಒಂದು ಕೈಗೆ
ಹ್ಮ್ ಈಗ ಬ್ರಾಸ್ಲೆಟ್ ಕಿವೇನ ತಗೊಂಬಂದನ ಜಾತ್ರೆಯಾಗ. ನೋಡ್ರಿ, ಅವನಿಗೆ ನನ್ನ ಮ್ಯಾಲ ನನ್ ಕಂಡ್ರೆ ಎಷ್ಟು ಪ್ರೀತಿ ಅವನಿಗೆ. ಇನ್ನ ಅವ್ರ ಮಮ್ಮಿ ಅವ್ರ ತಮ್ಮ ಇನ್ನ ಅಲ್ಲೇ ಅದಾರ. ಅವ ಓಡೋಡಿ ಬಂದ್ಬಿಟ್ಟನ, ಮಮ್ಮಿ ಪಪ್ಪನ್ ಬಲ್ಲಿ ನಾವು ಹೋಗ್ತೀನಿ ಅಂತೇಳಿ. ನೀ ಪಪ್ಪಿ ಕೊಡು ಚಿಕ್ಕ.
ಕಣ್ಣನ ಮಗ
ಹ್ಮ್ ಮಸ್ತ್ ಐತಿ. Thank you, thank you Chinnu, thank you, thank you Chinnu, thank you.
ಕರಗಟ್ಟಾಗಿಲ್ಲ ಹೆಚ್ಚಿನೇ.
ನಿನ್ ಗಾಡಿ ಇಷ್ಟ ಆಯ್ತಾ? ಇಷ್ಟ ಆಯ್ತಾ? ಹೆಂಗೈತಿ? ಚಂದ ಐತಾ? ಟ್ರ್ಯಾಕ್ಟ್ರ್ ಮಸ್ತ್ ಐತಿ. ಮತ್ತೊಂದ್ ರೌಂಡ್ ಆಡು. ಹ್ಮ್ ವಿಡಿಯೋ ಮಾಡಾಕತ್ತೀವಿ, ಬರ್ರಿ. ನಮ್ ಕಾಮಿಡಿ ವಿಡಿಯೋ, ಶಾರ್ಟ್ ವಿಡಿಯೋಸ್ ನಾವ್ ಯಾವ ತರ ಮಾಡ್ತೀವಿ ಅನ್ನೋದು ನೋಡಾಕತ್ರಿ. ರಿಹರ್ಸಲ್ ರಿಹರ್ಸಲ್ ಈಗ ಆಲ್ರೆಡಿ ಭಾಳ ಸಲ ಮಾಡೀವಿ. ಈಗ ಫುಲ್ ಟೇಕ್ ತಗೊಳಕತ್ತೀವಿ, ನೋಡ್ಬೇಕು ಆಗತ್ತೋ ಏನ್ ಎಲ್ಲಾರು ಕಟ್ ಆಗುತ್ತೋ ನೋಡ್ಬೇಕು. ಬರ್ರಿ ರೀ. ನಾನು ನಿಮ್ಗ ಮೂರ್ ಪ್ರಶ್ನೆ ಕೇಳ್ತೀನಿ, ನೀವು ಅದಕ್ಕ ಸರಿಯಾದ ಉತ್ತರ ಕೊಡ್ಬೇಕ್ರಿ.
ಆಯ್ತು, ಕೇಳ.
ಆ ಮೊದಲನೇ ಪ್ರಶ್ನೆ ರೀ, ನೀವು ಜನರಲ್ ಆಗಿ ಒಂದ್ ಹುಡುಗಿ ಹೆಸರು ತಗೋಬೇಕಂದ್ರ ಯಾವ ಹುಡುಗಿ ಹೆಸರು ತಗೋತೀರಿ?
ಶ್ರುತಿ.
ಯಾಕೆ ನನ್ನ ಹೆಸರು ತಗೋಬೋದಾಗಿತ್ತಲ್ರಿ?
ನೀ ಜನರಲ್ ಆಗತ್ತೆ ಹೇಳ್ದೆ, ಅದಕ್ಕಾಗಿ ನಾ ತಗೊಂಡೆ.
ಸರಿ ಆಯ್ತು, ಹೋಲ್ಬಿಡ್ರಿ. ಎರಡನೇ ಪ್ರಶ್ನೆ, ನೀವು
ಹ್ಮ್ ಹಿಂಗೆ ಮಾಡ್ತಾಳ ನೋಡ್ರಿ, ಡೈಲಾಗ್ ಹೇಳಿ ಕೊಟ್ಟು ಕೊಟ್ಟು. ನಾ ಹೇಳ್ತೀನಿ ಕೇಳ ಫಸ್ಟ್. ಫಸ್ಟ್ನೇದು ಏನ್ ಗೊತ್ತ?
ರೀ, ನಾನ್ ನಿಮ್ಗ ಮೂರ್ ಪ್ರಶ್ನೆ ಕೇಳ್ತೀನಿ ರೀ, ನೀವು ಸರಿಯಾಗಿ ಉತ್ತರ ಕೊಡ್ಬೇಕೇನ್ರಿ?
ಹಾ. ಹ್ಮ್ ಆಯ್ತು, ಕೇಳ.
ಆ ಮೊದಲನೇ ಪ್ರಶ್ನೆ.
ಯಾಕೊಟ್ಟು ಹೋಯ್ತು,
ಸ್ಟಾರ್ಟ್ ಮಾಡ್ತೀನಿ ರೀ.
ಯಾಕೊಟ್ಟು ಹೋಯ್ತು ಮೊದಲನೇ ಪ್ರಶ್ನೆನೇ.
ಮೊದಲನೇ ಪ್ರಶ್ನೆ. ಯಾಕೋ ಈ ವಿಡಿಯೋ ಭಾಳ ಕಾಡ್ತಿ, ಭಾಳ ರಿಹರ್ಸಲ್ ಮಾಡಿ ನಮ್ಮ ಮನೆಯವ್ರಂತೂ ಫುಲ್ ಗರಮ್ ಆಗಿದ್ರು. ನಂಗಂತೂ ಅದು ಸರಿಯಾಗಿ ಆನ್ಸರ್ ಬರಲಾಗಿತ್ತು, ಭಾಳ ತಪ್ಪಾಕತ್ತಿದ್ದೆ. ನೋಡಿದ್ರೆಲ್ಲ ನಾವು ಕಾಮಿಡಿ ವಿಡಿಯೋ ಮಾಡ್ಬೇಕಂದ್ರೆ ಈ ಥರ ಇರ್ತೈತಿ. ಒಂದು ಸ್ವಲ್ಪ ಕಾಮಿಡಿ ವಿಡಿಯೋ ಮಾಡಿ ಆಮೇಲೆ ದೇವ್ರಿಗೆ ಹೋಗ್ಬೇಕಂತೇಳಿ ನಿಂತೇವ್ರಿ. ಯಾಕಂದ್ರೆ ದೇವ್ರಿಗೆ ಹೋಗಿ ಬಂದಾದ್ಮೇಲೆ ಮಾಡೋಕ್ಕಾಗೋದಿಲ್ಲ, ಸುಸ್ತಾಗ್ಬಿಡ್ತೈತಲ್ಲ, ಹಾಗಾಗಿ ಪ್ಲ್ಯಾನ್ ಹಾಕ್ದೇವಿ. ಫೈನಲಿ ಈ ವಿಡಿಯೋ ಸರಿ ಆಯಿತು. ನೀವು ಜಸ್ಟ್ ಒಂದು ತುಣುಕು ನೋಡಲಿ ಅಂತ ಹೇಳಿ ಕಿಸಿಂದ್ರೆ ಹಾಕಿನ್ರಿ, ನಿಮಗೆ ಇಷ್ಟ ಆಯ್ತು ಅಂತ ಹೇಳಿ ಭಾವಿಸ್ತೀನಿ ರೀ. ಬರ್ರಿ ಮತ್ತು ಹಂಗೆ ಬ್ಲಾಗ್ ಕಂಟಿನ್ಯೂ ಮಾಡೋಣ, ಶಿವಗಿರಿಗೆ ಹೋಗಿ ಬರೋಣ. ಬರ್ರಿ ಎಲ್ಲಾರು
ಗಾಡಿ ತೊಳಿಲಿಲ್ಲ,
ಬರ್ರಿ.
ಗಾಡಿ ತೊಳಿಲಿಲ್ಲ.
ಚಿನ್ನು ಬಾ. ಇಲ್ರಿ, ಮೊನ್ನೆ ತೊಳೆದೆ ಹಚ್ಚಿರಲ್ಲ.
ಇಲ್ಲ.
ನಿಜ.
ಜೈ
ಚಿನ್ನು ಬಾ, ಟೈಮ್ ಆಯ್ತು.
ಲತಾ ಭಾಳ ಹೊಲ್ಸಾಗೈತಲ್ಲ ಚಿನ್ನು, ಭಾಳ ಹೊಲ್ಸಾಗೈತೆ ಚಿನ್ನು ಗಾಯ.
ಚಪ್ಪಲ್ ಹಾಕೊಂಡಿ ಬಾ. ಬೈಕ್ ಯಾವ ಕಾರ್ ತೊಳೆದಿಲ್ಲ ತಪ್ಪ, ಬಂದ್ ತೊಳೆಲಕ. ಬೈಕ್ ತೊಳೆದಿಲ್ಲ ಕಾರ್ ಒಯ್ಯಂದೇನು, ಕಾರ್ ತೊಳೆದಿಲ್ಲ ಬೈಕ್ ಒಯ್ಯಮಪ್ಪ ಹಂಗ ನಿಮ್ಮ ಮಮ್ಮಿ.
ಮಾತಂಗ ಕಂಡು ಹಿಡಿತಾನ.
ಹ್ಞೂ, ಬೈಕ್ ತೊಳೆದಿಲ್ಲ ಕಾರ್ ಒಯ್ಯಮಪ್ಪ ಅನ್ನತ್ರಿ ನಾನು ಹೇಳಕತ್ತೇನೆ. ಹ್ಞೂ ಸರಿ, ಮುಂದಕ್ಕೆ ಹೊಂಟೇವು ನೋಡ್ರಿ. ಗಾಡಿ ಸ್ಟಾರ್ಟ್ ಆಯಿತು. ಜಾಲಿ ರೈಡ್ ಜಾಲಿ ರೈಡ್ ಮಸ್ತಾಗಿ ಸೂಪರಾಗಿ ಹೊಂಟೀವಿ. ನಾಲ್ಕು ಜನ ಹೊಂಟೀವಿ. ಚಿನ್ನು ಇದ್ರೇನು ಪ್ರ ಪರವಾಗಿಲ್ಲ, ಅವ ಸಣ್ಣವದಾನ. ನಾವು ದೊಡ್ಡವ್ರು ಮೂರು ಜನ ಅದೀವಲ್ಲ, ಪೊಲೀಸರು ಒಂದು ವೇಳೆ ಏನಾರ ನೋಡಿದ್ರೆ ಆಯ್ತು ಗಾಡಿನೇ ಅಡ್ಡ ಹಾಕ್ಬಿಡ್ತಾರೆ. ಆದ್ರೂ ಕಾರ ತೊಳೆದಿಲ್ಲ, ಮತ್ತು ಇವರು ಇನ್ನೂ ಡ್ಯೂಟಿಗೆ ಹೋಗ್ಬೇಕು, ಲೇಟ್ ಆಗ್ತದೆ ಅಂತ ಹೇಳ್ಕೇಸಿಂದ್ರ ಹಂಗೆ ಬೈಕ್ ಮೇಲೆ ಬಂದ್ವಿ. ಕಾರ ತೊಳೆದಿದ್ದಿಲ್ಲ, ಮೊದಲೇ ಬೈಕ್ ಒಯ್ಬೇಕನ್ನೋ ಪ್ಲ್ಯಾನ್ ಇತ್ತು. ಹಾಗಾಗಿ ಹುಡುಗ ಕಾರ್ ಒಯ್ಯಮಮ್ಮ ಅಂದ. ಆಮೇಲೆ ಕಾರ್ ಹೋಗಿ ನೋಡಿದ್ರೆ ತೊಳೆದಿರ್ಲಿಲ್ಲ, ಹಾಗಾಗಿ ಬೈಕ್ ಮೇಲೆ ಬಂದ್ವಿ. ಎಲ್ಲಿ ಪುಣ್ಯಕ್ಕೆ ಪೊಲೀಸರು ಹಿಡಿಲಿಲ್ಲ ಅಂದ್ರೆ ಅಷ್ಟೇ ಸಾಕು ನೋಡ್ರಿ. ಮಸ್ತಾಗೆ ಹೊಂಟೀವ್ರಿ ದೇವ್ರಿಗೆ ಅಂತ ಹೇಳಿ. ಮುಂಜಾನೆ ಮುಂಜಾನೆ ಹೊಂಟೀವಿ. ಬಿಸಿಲು ಆಗೈತಿ, ಸ್ವಲ್ಪ ಬಿಸಿಲು ಆಗೈತಿ. ಈಗೇನು ಏಳು ಗಂಟೆಗೆ ಬಿಸಿಲು ಸ್ಟಾರ್ಟ್ ಆಗತೈತಿ.
ನೀರಿನ ಬಾಟಲ್ ತೊಗೊಂಬರ್ತೀನಿ ಏನು
ಬ್ಯಾಡ ಬಿಡ್ರಿ ನೀರಿನ.
ನೀ ಎಂತು ನೀ ಎಂತು ಬರಬೇಕು ನಿನಗೆ ಬೇಕಾ ಬರಾಗ?
ಬಂದೇವ್ರಿ. ಬಂದ ನಮ್ಮ ಮನೆಯವರು ಟಿಕೆಟ್ ತೊಳಕ್ ಹೋದ್ರು. ನೀರು ತುಂಬ್ಕೊಂಬಂದಿದ್ದಿಲ್ಲ, ಹಂಗೆ ಬರೋಣ ನೀರಾಡ್ ಸಿಗತ್ತ ಅಂತಂದ ನಮ್ಮ ಹುಡುಗ. ಹಂಗೆ ನೀರು ತೊಂದ್ವಿ. ಮತ್ತೆ ಲೇಟ್ ಆಗ್ತೈತಲ್ಲ, ಹಾಗಾಗಿ ನೀರು ತೊಗೊಂಡು ಮತ್ತೆ ನಮ್ಮ ಮನೆಯವರು ಟಿಕೆಟ್ ತರಕ್ಕೆ ಹೋದ್ರಿ. ಈಗ ಟಿಕೆಟ್ ತೊಗೊಂಡು ಮತ್ತೆ ಮುಂದೆ ಹೋಗ್ಬೇಕು ನೋಡ್ರಿ.
ಟಿಕೆಟ್ ವಿವರ ಈ ಥರ ಐತಿ ನೋಡ್ರಿ. ವಿಡಿಯೋ ಮಾಡೋರ್ದು ಅದೆಲ್ಲ ಬೇರೆ ಬೇರೆ ಐತಿ. ಕ್ಯಾಮ್ರಾ ತೊಗೊಂಬಂದು ವಿಡಿಯೋ ಮಾಡ್ತಾರಲ್ಲ ಅದು ಸಣ್ಣ ಮಕ್ಳಿಗೆ ದೊಡ್ಡ ಮಕ್ಳಿಗೆ ಈ ಥರ ಟಿಕೆಟ್ ವಿಡಿಯೋದ ದರದೈತಿ. ಇಲ್ಲಿ ಬಂದ್ ಕೇಸಿಂದ್ರ ಕೊಡ್ಬೇಕ್ರಿ ಟಿಕೆಟ. ಟಿಕೆಟ್ ಕೊಟ್ಟು ಒಳಗೆ ಬಂದೇವು ನೋಡ್ರಿ. ಸೈಡಿಗೆಲ್ಲ ಅಂಗಡಿ ಅದು ಮಸ್ತ್ ಕಾಣಕತ್ತಾವ ನೋಡ್ರಿ. ಇಲ್ಲಿ ಶಿವಗಿರಿ ಅಂತೇಳಿ ಬರ್ದೈತಿ. ಬಂದ ತಕ್ಷಣ ಎಂಟ್ರೆನ್ಸ್ಗೆ ಶಿವಗಿರಿ ಅಂತ ಬರ್ದೈತಿ. ನನ್ನ ಕೈಯಿಂದ ಇಸ್ಕೊಂಡನ್ರಿ ಅವ, ಮಮ್ಮಿ ನಾ ಹಾಕೋತೀನಿ ಕಳ್ದು ಕೊಡು ಅಂತೇಳಿ. ಕಮಲ ಇನ್ನೂ ಏನೋ ಮಾಡಾಕ್ತಾರ. ಕಮಲದ ಹೂವು ನೋಡಿದ ಈಗ ಹೊಸ್ದಾಗಿ ಮಾಡ್ಯಾರ ನೋಡಿದ, ಮೊದ್ಲು ಇರ್ಲಿಲ್ಲ. ಶಿವಗಿರಿ ಕಮಲದು ಇವೆಲ್ಲ ಮೊದಲಿದ್ದು. ಬುದ್ಧ, ಬಸವಣ್ಣ, ಅಕ್ಕ ಮಹಾದೇವಿ. ಅಕ್ಕ ಮಹಾದೇವಿ ಇಲ್ಲ ಈ ದೇವಿ. ಹ್ಮ್ ಬುದ್ಧ, ಬಸವಣ್ಣ, ಅಕ್ಕ ಮಹಾದೇವಿ ಅವರಲ್ಲಿ ಕಾಯಿ ತೊಳಕತ್ತಾರಿ, ತೆಂಗಿನಕಾಯಿ. ಆ ಎಂಟ್ರೆನ್ಸ್ ಬರಾನ ಈ ತರ ಐತ್ ನೋಡು. ಫಸ್ಟಿಗೆ ಶಿವಗಿರಿ ಅಂತ ಹೇಳಿ ಐತ್ರಿ, ಆಮೇಲೆ ಒಂದ್ ಕಮಲದ ಹೂವು ಐತಿ. ಈ ಕಡೆ ಎಲ್ಲ ಸೈಡಿಗೆ ಅಂಗಡಿಗಳು ಅದಾವ. ಇದು ಈ ತರ ಕಾಣಿಸ್ತೈತ್ ನೋಡ್ರಿ. ಬುದ್ಧ, ಬಸವ, ಅಕ್ಕ ಮಹಾದೇವಿ.
ಇವು ನಲ್ವತ್ತು ಅದಾವ. ತೊಗೊಂಡಿಲ್ವಲ್ರಿ ಸರ್?
ನೋಡ್ರಿ ಶಿವಪ್ಪಗಳು ಲಿಂಗಗಳು ಎಷ್ಟು ಚಂದ ಚಂದ ಅದಾವ, ಮಸ್ತ್ ಅದಾವ. ಭಾಳ ಇಷ್ಟ ಅದು. ಬಟ್ ಮನ್ಯಾಗ ಶಿವಪ್ಪ ಅದಾನ, ಹಂಗಾಗಿ ತಗೊಳಿಲ್ಲ. ಲಿಂಗ ಐತಿ ನಮ್ಮ ಮನ್ಯಾಗ, ಹಂಗಾಗಿ ತಗೊಳಿಲ್ರಿ. ಮತ್ತು ಹೊಂಟಿವ್ರಿ ಮುಂದೆ. ಹ್ಮ್ ಇಲ್ಲಿ ದಿಲ್ ಸೇಪಿನ ಇದದ ಬರಕ್ ಕೇಳಮ್ಮ ಎಷ್ಟು. ಹ್ಮ್
ಎರಡು ಆಯ್ತು ಇಲ್ಲಿಗೆ.
ಇಲ್ಲಿಗೆ ನೀರು ಹರ್ಸೈತ್ರಿ.
ಈ ಕರ್ಕೊಂಬರೋದು ಅಂತ ಪ್ಲಾನ್ ಇರ್ತಲ್ರಿ ನೀವು.
ಬಂದ ತಕ್ಷಣ ನೋಡ್ರಿ ಇಲ್ಲಿ ಆ
ಏ ಕಡೆಪು
ಏನಂತಾರಿ, ಇದು ಆಡ್ತಾರಲ್ಲಪ್ಪ, ಯಕ್ಷಗಾನ. ಯಕ್ಷಗಾನ ಆಡ್ತಾರಲ್ರಿ, ಅದು ಯಕ್ಷಗಾನ ಇಲ್ಲಿ ನಿಂತ ನಿಂದ್ರಸ್ಯಾರ. ಮತ್ತ ಎಲ್ಲಾ ತೌಲಿ ಬೋರ್ಡ್ ಹಾಕ್ಯಾರ. ಆ ಶಿವನ ಮೂರ್ತಿ ಎಷ್ಟಿದು, ಎಂಬತ್ತಾರು ಅಡಿ ಹೋಗುವ ದಾರಿ, ಎಂಬತ್ತಾರು ಅಡಿ ಐತತ್ರಿ ಶಿವನ ಮೂರ್ತಿ. ಆ ಯಾವುದೇ ಮೂರ್ತಿಗಳನ್ನು ಮುಟ್ಟಬಾರ್ದು ಅಂತೇಳಿ ಎಲ್ಲಾ ಕಡೆ ತಿಳಿಸ್ಯಾರ್ರಿ. ಮುಟ್ಟಿದ್ರ ಐದ್ನೂರ್ ರೂಪಾಯಿ ದಂಡ ಅಂತಾನು ಹಾಕ್ಯಾರಿ. ಈಚಿ ಕಡೆ ಸೈಡ್ ನೋಡು, ಗಾರ್ಡನ್ ಎಲ್ಲ ಮಸ್ತ್ ಮಾಡ್ಯಾರಿ. ಭಾಳ ದಿನ ಆಗಿತ್ತಂದ್ರ ನೀವು ಶಿವಗಿರಿಗೆ ಬಂದು ಮತ್ತ ಬಂದ್ ಹೋಗ್ರಿ. ನೋಡಿ ಇಲ್ಲಿ ಎರಡ್ ಆನಿ ಮಾಡ್ಯಾರ. ಅಲ್ಲಿ ಇನ್ನೂ ಏನ್ ನೀರಿಂದ ಏನೋ ಮಾಡಂಗ್ ಕಾಣಿಸ್ತಾರ ಸ್ಪೆಷಾಲಿಟಿ. ಹ್ಮ್ ಯಾವದಪ್ಪ ಅದಾ? ಅದು ಅಲ್ಲಿ ಕಣ್ಣು ಮಂಜು ಮಾಡಿ ನೋಡಿದ್ರ ಮದರ್ ತೆರೇಸೇನೆ ಅಲ್ಲ, ಅವ್ವ. ಹಾ ತಾಯಿ ಕಾಣ್ತಾ. ಕಣ್ ಮಂಜು ಮಾಡಿದ್ರ ಬರಾಕ್ ತೋರಿಸ್ತೀನಿ ಅದು ನಿಮ್ಗ. ಇಲ್ಲಿ ಕುಡಿಯೋ ನೀರ್ ಅಂತ ಹೇಳಿ ಹಾಕ್ಯಾರ.
ಬಾಚಿ.
ಶಿವನ್ ಮೂರ್ತಿ ನೋಡ್ರಿ, ಇಲ್ಲಿ ಹೋಗಾಗ ತೋರ್ಸಾಕತ್ತೀನಿ ನಿಮ್ಗೆ. ಈ ಕಡೆ ಎಲ್ಲ ಇಷ್ಟು ಚಂದ ಗಾರ್ಡನ್ ಮಾಡ್ಯಾರ. ಬಿಸಿಲು ಐತೆ ಅಂತ ಹೇಳಿ ಇದು ಹಾಕ್ಯಾರಿ. ಇದೇನು ವೈಟ್ ಅಂದ್ ಐತಲ್ಲ, ಇದ್ರ ಮ್ಯಾಲ ಹೋದ್ರ ಕಾಲು ಸುಡುದಿಲ್ಲ. ಈಚೆ ಕಡೆ ಹೋದ್ರ ಕಾಲು ಸುಡ್ತಾವ್ರಿ. ಇದು ವೈಟ್ ಮೇಲೆ ಹೋದ್ರ ಒಟ್ಟ ಕಾಲು ಸುಡುದಿಲ್ಲ. ಗಂಟಿ ಬಾರ್ಸಿ ಬರ್ದು.
ಶಿವ ಶಿವ.
ಹ್ಮ್ ಶಿವ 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 ಶಿವ. ಶಿವನ್ ದರ್ಶನ ಮಾಡ್ರಿ ನೀವು ಎಲ್ಲಾರು. ಆ ಓಂ ನಮಃ ಶಿವಾಯ ಅಂತ ಹೇಳ್ರಿ. ಶಿವನ್ ದರ್ಶನ ಮಾಡಾಕ ನಾವು ಬಂದೀವಿ. ಐತಾರ ಅಮಾವಾಸ್ಯೆ ದಿನ ನೀವು ದರ್ಶನ ತಗೋರಿ. ಸಾಂಗ್ ಹಚ್ಬಿಟ್ರಿ, ಓಂ ನಮಃ ಶಿವಾಯ ಅನ್ನೋ ಹಾಡ ಹಚ್ಚಿದ್ರ ಅದಕ್ಕೆ ಅದು ಮತ್ತು ಇಶ್ಯೂ ಆಗುತ್ತೆ ಅಂತ ಹೇಳ್ಕೇಸಿಂದ್ರ ಅದು ತೆಗ್ದೆ ರೀ ನಾನು. ತೆಗೆದು ಹಂಗೆ ವಾಯ್ಸ್ ಕೊಡಾಕತ್ತೀನಿ ರೀ. ನಾ ಮಸ್ತಾಗೆ ಪೂಜೆ ಮಾಡಿದ್ರೆ ನಾವು ಹೋಗೋಣನು ಪೂಜೆ ಮಾಡಾಕತ್ರು. ಆರತಿ ಬೆಳಿಗ್ಗೆ ಕೊಡಾಕತ್ತಾರ. ನಾವು ಊದಿನ ಕಡ್ಡಿ ಒಯ್ದಿದ್ದೀವಿ, ಕರ್ಪೂರ ಒಯ್ದಿದ್ದಿಲ್ಲ. ಕಾಯಿ ಊದಿನ ಕಡ್ಡಿ ಹಿಂಗೆಲ್ಲ ಒಯ್ದಿದ್ದೀವಿ. ಊದಿನ ಕಡ್ಡಿ ಎಲ್ಲ ಹಚ್ಚಾಕತ್ತಾರ್ರಿ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಅವರು ಕ ಪೂಜೆ ಮಾಡ್ಕೇಸಿಂದ್ರ ನಮ್ಮ ಕೈಯಾಗ ಊದಿನ ಕಡ್ಡಿ ಕೊಟ್ರಿ. ನಾವು ಊದಿನ ಕಡ್ಡಿ ಬೆಳಗಾಕತ್ತೀವಿ ನೋಡ್ರಿ. ಹಂಗೆ ಕಾಯಿ ಕೊಟ್ವಿ, ಕಾಯಿ ಒಡಿಲಿ ಅಂತೇಳಿ. ನಾವು ಈ ಕಡೆ ಹಂಗೆ ಊದಿನ ಕಡ್ಡಿ ನಮ್ಮ ಮನೆಯವ್ರು ಬೆಳಗದ್ರ ನಂಗೂ ಕೊಟ್ಟರು ಬೆಳಗಂಥೇಳಿ ನಾವು ಬೆಳಗಾಕತ್ತೀವಿ ಶಿವಪ್ಪನಲ್ಲಿ. ನನ್ನ ಇಷ್ಟ ದೇವ್ರು ಅಂತ ಹೇಳಿದ್ರೆ ಶಿವಪ್ಪ ರೀ. ಶಿವಪ್ಪನ ಬಗ್ಗೆ ಸ್ವಲ್ಪ ಚರಿತ್ರೆನ ಹೇಳ್ತೀನಿ ಕೇಳ್ರಿ. ಶಿವಪ್ಪನ ಬಗ್ಗೆ ನನಗೆ ತಿಳಿದಿರೋಷ್ಟು ನನ್ನ ಶಿವಗಿರಿ ಶಿವಪ್ಪನ ಬಗ್ಗೆ ನಾನು ಹೇಳ್ತೀನಿ ಕೇಳ್ರಿ, ತಿಳ್ಕೊರಿ ನೀವು. ಅದಕ್ಕಿಂತ ಮುಂಚೆ ಅವರು ನಮಗೆ ಕಾಯಿ ಎಲ್ಲ ಒಡ್ಕೊಂಬಂದರು. ನಾನು ಮಂಗಳಸೂತ್ರಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡೆ ರೀ. ಹಚ್ಕೊಂಡು ಕಾಯಿ ತಂದು ಕಿಸಿಂದ್ರ ಕೊಟ್ಟರು. ಉಡ್ಯದಾಗ ಹಾಕ್ಕೊಂಡೆ ರೀ. ಹಾಕ್ಕೊಂಡು ಮತ್ತು ಅಲ್ಲಿ ಅವ್ರಿಗೆ ಪೂಜಾರಿಗೆ ಒಂದು ಇಪ್ಪತ್ತು ರೂಪಾಯಿ ಇಟ್ವಿ. ಆಮೇಲೆ ತೀರ್ಥ ಕೊಟ್ಟರು ನಮ್ಮೆಲ್ಲರಿಗೂ. ನಾವು ಎಲ್ಲರೂ ತೀರ್ಥ ತೊಗೊಂಡ್ವಿ. ತೊಗೊಂಡಾದ್ಮೇಲೆ ಅಭಿಷೇಕ ಕೊಡಾಕತ್ತಾರ್ರಿ ನಮಗೂ. ಅಭಿಷೇಕ ತೊಗೊಳಕತ್ತೀವಿ ನೋಡ್ರಿ. ಎಲ್ಲರೂ ಅಭಿಷೇಕ ತೊಗೊಂಡ್ವಿ. ಅಭಿಷೇಕ ತಗೊಂಡು ಹೊರಗೆ ಬರ್ಬೇಕ್ರಿ ಈಗ ಈ ಕಡೆ. ಎಲ್ಲ ದರ್ಶನ ತಗೊಂಡು ಹಂಗೆ ಹೊರಗೆ ಬಂದೇವ್ರಿ. ಹೊರಗೆ ಬಂದು ಅಲ್ಲೇ ನಾನು ನುಡಿಯೋದಾಗ ಕೊಟ್ಟಿದ್ದ ಕಾಯಿನ ಚೀಲೊಳಗೆ ಹಾಕಿದ್ವಿ. ಚೀಲೊಳಗೆ ಹಾಕಿ ಮತ್ತು ಮುಂದೆ ಹೊಂಟೇವು ನೋಡ್ರಿ. ಇಲ್ಲಿ ಏನಪ್ಪ ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ ಅಂದ್ರೆ, ಆ ಶಿವನ ಬಗ್ಗೆ ಎಲ್ಲ ಸ್ವಲ್ಪ ಬರ್ದಾರಿ ಇನ್ಫಾರ್ಮೇಷನ ನಿಮಗೆ ಕೊಡ್ತೀನಿ. ಈ ಸುಂದರ ಮೂರ್ತಿ, ಈ ಶಿವನ ಮೂರ್ತಿ ಏನೈತಲ್ಲ, ಈ ಮೂರ್ತಿನ ಶ್ರೀ ಬಸವಂತ ಕುಮಾರ್ ಪಾಟೀಲ್ ಮತ್ತು ಅವ್ರ ಕುಟುಂಬದವರು ಮಾಡ್ಸ್ಯಾರಿ. ಅಂದ್ರೆ ಅವರೇ ದುಡ್ಡು ಕೊಟ್ಟಾರಿ ಈ ಮೂರ್ತಿ ಕಟ್ಟಕ್ಕೆ. ಬಸವಂತ ಪಾಟೀಲ್ ಅನ್ನೋರು, ಬಸವಂತ ಕುಮಾರ್ ಪಾಟೀಲ್ ಅನ್ನೋರು. ಈಗ ಈ ಗಾರ್ಡನ್ ಹೆಸರು ಬಸವಂತವನ ಅಂತ ಹೇಳಿ. ಇದು ದೇಶದಲ್ಲಿಯೇ ಅತಿ ವಿಸ್ತಾರ ಮತ್ತು ಅತಿ ಎತ್ತರದ ಎಂಬತ್ತು ಐದು ಅಡಿ ಎಂಬತ್ತೈದು ಅಡಿಯ ಎರಡನೆಯ ಶಿವನ ಮೂರ್ತಿಯಾಗಿದೆ ನೋಡ್ರಿ. ಇದು ಒಂಥರ ನಮಗೆ ಹೆಮ್ಮೆ, ನಮ್ಮ ಶಿವಪ್ಪ ನಮಗೆ ಹೆಮ್ಮೆ, ಅದು ನಮ್ಮ ಬಿಜಾಪುರದಾಗಿರೋದು ನಮಗೆ ಹೆಮ್ಮೆ ನೋಡ್ರಿ.
ಮಹಾದೇವ್.
ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಓಂ ನಮಃ ಶಿವಾಯ,
ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಮತ್ತು ಈ ಶಿವನ ಮೂರ್ತಿ ಹೆಂಗೆ ಕಟ್ಟ್ಯಾರತ್ತಂದ್ರೆ ಕೇವಲ ಆರು ಜನ ಕಲಾಕಾರರು, ಅಂದ್ರೆ ಆರು ಜನ ಕಲಾಕಾರರು ಮತ್ತು ನೂರು ಜನ ಸಹಾಯಕರಿಂದ, ಅಂದ್ರೆ ಆರು ಜನ ಈ ಮೂರ್ತಿ ಹಿಂಗೆ ಮಾಡಬೇಕು ಹಿಂಗೆ ಮಾಡ್ಬೇಕಂಥೇಳಿ ಡಿಸ್ ಡಿಸೈನ್ ಮಾಡ್ದವ್ರಿ. ಮತ್ತು ನೂರು ಜನ ಸಹಾಯಕರು ಸೇರಿ ಕೇವಲ ಒಂದೇ ಒಂದು ವರ್ಷದಾಗ ಈ ಶಿವನ ಮೂರ್ತಿ ಕಟ್ಟ್ಯಾರಂತ್ರಿ. ಎಷ್ಟು ವಿಚಿತ್ರ ಅಲ್ವಾ, ಇಷ್ಟು ದೊಡ್ಡ ಶಿವನ ಮೂರ್ತಿ ಬರೇ ಒಂದೇ ಒಂದು ವರ್ಷದಾಗ ಕಟ್ಟ್ಯಾರಂದ್ರೆ ಭಾಳ ಆಶ್ಚರ್ಯ ಅಂತಲೇ ಹೇಳ್ಬೋದು ರೀ. ಯಾಕಂದ್ರೆ ಒಂದು ಸಣ್ಣ ಮನೆ ಕಟ್ಬೇಕಂದ್ರೆ ಆರು ತಿಂಗಳ ವರ್ಷ ತೊಗೋತಾರೆ. ಇಂಥ ದೊಡ್ಡ ಶಿವಗಿರಿ, ಇಂಥ ದೊಡ್ಡ ಶಿವಪ್ಪನ ಮಾಡ್ಬೇಕಂದ್ರೆ ಬರೀ ಕೇವಲ ಒಂದು ವರ್ಷದಾಗ ಮಾಡ್ಯಾರಂದ್ರೆ ಭಾಳ ಖುಷಿ ಆಗ್ತೈತೆ ನೋಡ್ರಿ. ಭಾಳ ಹೆಮ್ಮೆ ಅನಿಸ್ತೈತಿ. ನಾವು ದೇವರ ದರ್ಶನ ಮಾಡಾಗ ಹಂಗೆ ಒಂದಷ್ಟು ಸುತ್ತು ಹಾಕ್ದೇವು, ಒಂದೆರಡು ಸುತ್ತು ಹಾಕ್ದೇವಿ. ನಾನು ಹಂಗೆ ಹಾಕ್ತಿದ್ದೆ ಹಂಗೆ ಹಾಕ್ತಿದ್ದೆ ಆದ್ರೆ ಏನಾಯ್ತಂದ್ರೆ ಕಾಪಿ ರೈಟ್ ಬರ್ತೈತಿ ಸಾಂಗ್ ಹಚ್ಬಿಟ್ರೆ. ಅದ್ರ ಸಲುವಾಗಿ ನಾನು ಹಿಂದೆ ವಾಯ್ಸ್ ಕೊಡಾಕತ್ತೀನಿ ನೋಡ್ರಿ. ಮತ್ತು ಶಿವನು ಧರಿಸಿದ ಪ್ರತಿಯೊಂದು ರುದ್ರಾಕ್ಷಿಯು ಐವತ್ತು ಕೆ ಜಿ ತೂಕವುಳ್ಳ ಮತ್ತು ಒಂದೂವರೆ ಅಡಿ ವ್ಯತ್ಯಾಸವುಳ್ಳವಾಗಿದ್ದ ಶಿವನ ಕೊರಳಿನಲ್ಲಿ ಆಸೀನವಾದ ಸರ್ಪವು ನೂರ ನಲವತ್ತೈದು ಅಡಿ ಉದ್ದ ಇರುವುದು ಅಂತ. ಏನ ಶಿವಪ್ಪನ ಕೊಳ್ಳಾಗ ಐತಲ್ರಿ ನಾಗಪ್ಪ, ಅದು ನೂರ ನಲ್ವತ್ತೈದು ಅಡಿ ಉದ್ದ ಐತತ್ರಿ. ಮತ್ತು ರುದ್ರಾಕ್ಷಿ ಅದಾವಲ್ರಿ, ಐವತ್ತು ಕೆ ಜಿ ಅದಾವತ್ರಿ. ಪ್ರತಿಯೊಂದು ರುದ್ರಾಕ್ಷಿಯು ಐವತ್ತು ಕೆ ಜಿ ಅದಾವತ್ತ. ಡಿಸ್ಟೆನ್ಸ್ ಎಷ್ಟು ಮೇಂಟೈನ್ ಮಾಡ್ಯಾರ ಅಂದ್ರೆ ಒಂದು ರುದ್ರಾಕ್ಷಿ ಆದ್ಮೇಲೆ ಒಂದು ಒಂದು ರುದ್ರಾಕ್ಷಿ ಒಂದೂವರೆ ಅಡಿ ಡಿಸ್ಟೆನ್ಸ ಮೇಂಟೈನ್ ಮಾಡ್ಯಾರತ್ರಿ. ಹಾಗಾಗಿ ಇದು ಶಿವಗಿರಿ ಬಗ್ಗೆ ಇನ್ನೂ ಸ್ವಲ್ಪ ಹೇಳ್ತೀನಿ ರೀ. ನಾವು ಹಂಗೆ ಶಿವನ ದರ್ಶನ ಮಾಡ್ಕೊಂಡು ಅಲ್ಲಿ ನವಗ್ರಹಗಳಿದ್ದು ನವಗ್ರಹಗಳ ದರ್ಶನ ತಗೊಂಡ್ವಿ. ದರ್ಶನ ತಗೊಂಡು ಮತ್ತು ಇಲ್ಲಿ ಈಚೆ ಕಡೆ ನಾಗಪ್ಪನ ಹೊಸದಾಗಿ ನಿರ್ಮಿಸ್ಯಾರ ನೋಡ್ರಿ ಈ ನಾಗಪ್ಪನ. ಇಲ್ಲಿ ಬಂದು ನಾಗಪ್ಪನ ದರ್ಶಕ ದರ್ಶನಕ್ಕೆ ಹೇಳಿ ಬಂದೇವ್ರಿ ನಾವು. ಈ ದೇವ್ರಿಗೆ ಏನಂತಾರಂದ್ರೆ ಶಿವನಾಗ ಅಂತ ಹೇಳಿ ಕರೀತಾರ್ರಿ. ಶಿವನಾಗ, ಶ್ರೀ ಶಿವನಾಗ ಸುಬ್ರಹ್ಮಣ್ಯ, ಸುಬ್ರಹ್ಮಣ್ಯ ಸ್ವಾಮಿ ಶಿವನಾಗ ಶಿವಪ್ಪನ ಕೊಳ್ಳಾಗದನಲ್ಲ ಆ ನಾಗಪ್ಪ ಅಂತ ಹೇಳ್ಕೇಸಿಂದ್ರ ಹೇಳ್ಬೋದ್ರಿ. ಇಂತಹ ಬೃಹತ್ಕಾರದ ಬೃಹದೇಶ್ವರನ ದರ್ಶನಕ್ಕಾಗಿ ದಿನಾಲು ಮೂರು ಸಾವಿರದಿಂದ ಐದು ಸಾವಿರ ಜನ ಪ್ರವಾಸಿಗರು ದೇಶ ವಿದೇಶಗಳಿಂದ ಬಂದು ದರ್ಶನ ತಗೊಂಡು ಹೋಗ್ತಾರೆ ನೋಡ್ರಿ ಇಲ್ಲಿಗೆ. ಮತ್ತು ಅತ್ಯಂತ ಸುಂದರವಾದ ಮತ್ತು ಮಂದಹಾಸವಿರುವ, ಮಂದಹಾಸ ತೋರುತ್ತಿರುವ, ಅಂದ್ರೆ ಮಂದಹಾಸ ನೋಡ್ದಿಂತ ನಿಜವಾಗ್ಲೂ ಶಿವಪ್ಪಗೆ ನೋಡಿದ ಅನಿಸ್ತೈತ್ರಿ. ಎಷ್ಟು ಖುಷಿಯಾಗಿ ಖುಷಿ ಮುಖ ಮಂದಹಾಸದಿಂತ ನೋಡಿದ್ರೆ ಶಿವಪ್ಪ ನಮಗೆ ನೋಡಿ ನಗ್ಲಾಕತ್ತಾನೇನು, ನಮ್ಗೆ ನೋಡಿ ಪ್ರೀತಿಯಿಂದ ಸ್ವಾಗತ ಮಾಡ್ಕೊಳಕತ್ತಾನೇನು ಅನ್ನೋ ರೀತಿ ಫೀಲ್ ಆಗ್ತೈತೆ ನೋಡ್ರಿ ನಮಗೆ. ಅಷ್ಟು ಚಂದ ಅದ ನಮ್ಮ ಶಿವಪ್ಪ. ಮತ್ತು ಇನ್ನೊಂದು ಏನಂದ್ರಿ, ಇಲ್ಲಿ ಒಂದು ವಿಶ್ವ ದಾಖಲೆ ಆಗೈತ್ರಿ. ಏನು ವಿಶ್ವ ದಾಖಲೆ ಆಗೈತಿ ಅಂದ್ರೆ ಈ ಶಿವನ ಮೂರ್ತಿಯ ಪ್ರತಿ ಪ್ರತಿಷ್ಠಾಪನೆಯ ದಿನ, ಈ ಶಿವನ ಮೂರ್ತಿಯ ಪ್ರತಿಷ್ಠಾಪನೆಯ ದಿನ ಬಸಂತ್ ಕುಮಾರ್ ಪಾಟೀಲ್ ಏನಿದು ನಿರ್ಮಾಣ ಮಾಡ್ಯಾರಲ್ಲ ಬಸವಂತ್ ಕುಮಾರ್ ಪಾಟೀಲ ಅವ್ರ ಸೋದರ ಮತ್ತು ತಾಯಿ ತುಳಸಾಬಾಯಿ ಅವರಿಬ್ಬರಿಗೆ ಸೇರಿಸಿ, ಅಂದ್ರೆ ಅವ್ರ ಸೋದರಿಗೆ ಕುಂದಿರ್ಸಿ ತುಲಾಭಾರ ಸೇವೆ ಮಾಡ್ಯಾರಿ. ಐವತ್ತೆಂಟು ಕೆ ಜಿ ಬಂಗಾರದಿಂದ, ಸ್ವರ್ಣ ಅಂದ್ರೆ ಬಂಗಾರದಿಂದ ತುಲಾಭಾರ ಮಾಡಿದ್ದು ವಿಶ್ವ ದಾಖಲೆ ಆಗೈತ್ರಿ. ಬರೀ ಬಂಗಾರದಾಗ ತುಲಾಭಾರ ಮಾಡ್ಯಾರಿ ಅವರು. ಏನು ಕೇಳ್ಕೊಂಡಿದ್ರು ಗೊತ್ತಿಲ್ಲ. ಹಾಗಾಗಿ ಹಂಗೆ ನಾವು ಬಂದು ಅಲ್ಲಿ ರಾಜರಾಜೇಶ್ವರಿ ದರ್ಶನ ತೊಗೊಂಡಿವ್ರಿ. ದರ್ಶನ ತೊಗೊಂಡು ಮತ್ತೆ ಈ ಕಡೆ ಬಂದಿವ್ರಿ. ಈ ಕಡೆ ಬಂದು ಇಲ್ಲಿ ತಾಯಿ ಪಾರ್ವತಿ ದೇವಿ ರೀ ಈಕಿ, ಶಿವನ ಸತಿ ತಾಯಿ ಪಾರ್ವತಿ ದೇವಿ. ತಾಯಿ ಪಾರ್ವತಿ ದೇವಿ ದರ್ಶನ ತಗೊಂಡ್ವಿ. ತಾಯಿ ಪಾರ್ವತಿ ದೇವಿ ದರ್ಶನ ತಗೊಂಡು ಮತ್ತೆ ಹೊಂಟಿವ್ರಿ. ಬಿಸಿಲಾಗೈತಿ ಭಾಳ, ನೀರಡ್ಸಾಕತೈತಿ. ಟೈಮ್ ಏನು ಭಾಳ ಆಗಿಲ್ಲ, ಆದ್ರೆ ಬಿಸಿಲು ಭಾಳ ಐತಿ, ಬ್ಯಾಸಿಗೆ ಐತಲ್ಲ, ಹಾಗಾಗಿ ಬಿಸಿಲು ಭಾಳ ಐತ್ರಿ. ನೀರಡ್ಸಾಕತೈತಿ. ಒಂತಲ್ಲಿ ಕೂತು ನೀರು ಕುಡಿಬೇಕಂತೇಳಿ ಹೊಂಟೇವು ನೋಡ್ರಿ. ಅಲ್ಲಿ ಬಂದು ನೀರು ಕುಡಿಬೇಕಾ ಅಂತ ಹೇಳಿ ಹೊಂಟಿವಿ. ಅಲ್ಲೆಲ್ಲ ಮಂದಿ ಎಲ್ಲ ಕೂತಿದ್ರು. ಆದ್ರೆ ಅವ್ರೇನು ಹೇಳಿದ್ರು, ಹುಡುಗನ ವಯಸ್ಸು ಎಟ್ರಿ ಅಂದ್ರೆ ಈಗ ಎರಡನೇ ಕ್ಲಾಸ್ ರೀ ನಾನು ಆಯ್ತಲ್ಲ ಆಟ ಆಡ್ಸೋಗ್ರಿ ಅಂತಂದ್ರೆ. ಈಗ ಇದು ಹೊಸ್ದಾಗಿ ಮಾಡ್ಯಾರಿ. ಇದನ್ನು ನಾವು ಹೋದ ಸರಿ ಬಂದಾಗ ಇರಲಿಲ್ಲ. ಈಗ ಇದು ಹೊಸ್ದಾಗಿ ಮಾಡ್ಯಾರ ಆಟ ಆಡಕ್ಕೆ ಮಕ್ಕಳಿಗೆ ಅಂಥೇಳಿ. ಎಷ್ಟಂದ್ರೆ ಹತ್ತು ವರ್ಷದ ಒಳಗಿನ ಮಕ್ಕಳಿಗೆ ಇಲ್ಲಿ ಆಟ ಆಡೋಕೆ ಪ್ರವೇಶ ಐತ್ರಿ, ಅದು ಉಚಿತವಾಗಿ ಮಾಡ್ಯಾರಿ. ಅದು ಒಂದು ಖುಷಿ ಆಯ್ತು. ಮತ್ತು ದೊಡ್ಡ ಹುಡುಗರಿಗೆ ಇಲ್ಲ, ನಮ್ಮ ಹುಡುಗಿ ಕೇಳ್ತ, ನಮ್ಮ ಸೌಂದರ್ಯ ಕೇಳಿದ್ರೆ ನಮಗೆ ಇಲ್ಲೇನ್ರಿ ಅಂದ್ರೆ ಇಲ್ಲಪ್ಪಿ ಹತ್ತು ವರ್ಷದ ಒಳಗದ ಮಕ್ಕಳಿಗೆ ಅಷ್ಟೇ ಅಂತೇಳಿ. ನಮ್ಮ ಹುಡುಗಂತೂ ಫುಲ್ಲು ಖುಷಿಯಾಗಿ ಜಾಲಿ ಜಾಲಿಯಾಗಿ ನೋಡ್ರಿ ಎಲ್ಲೆಲ್ಲರ ಹೈಸ್ ಬಂದ್ ಕಿಸಿಂದ್ರ ಆಟ ಆಡಕತ್ತಾನ್ರಿ. ಫುಲ್ಲು ಖುಷಿ ಆಗ್ಯದ ನೋಡ್ರಿ. ಇಲ್ಲಿ ಮಕ್ಳ ಮೈಂಡ್ ಸೆಟ್ ಬೆಳೀಲಿ ಅಂತೇಳಿ ಯಾವ್ಯಾವ ಥರ ಮಾಡ್ಯಾರ ಗೇಮ, ಸಖತ್ತಾಗಿ ಮಾಡ್ಯಾರ, ಚಲೋ ಮಾಡ್ಯಾರ, ಹೊಸ್ದಾಗೈತಿ. ಅವಂತೂ ಅಲ್ಲಿ ಹೋಗಿ ಕೂತು ನಾ ಎಲ್ಲದೀನಿ ನೋಡ್ರಿ ಅಂಥೇಳಿ ಮಜಾ ಮಾಡಾಕತ್ತಾನ್ರಿ. ಅವನ ಖುಷಿ ನೋಡಿ ನಮಗೂ ಭಾಳ ಖುಷಿ ಆಯ್ತು. ಇಲ್ಲಿ ಒಳಗಿಂದು ಬರೋದು ಹೀಗೆಲ್ಲ ಮಸ್ತ್ ಮಾಡ್ಯಾರ, ನಮಗೂ ನೋಡಿ ಖುಷಿ ಆಯ್ತು. ಮಸ್ತ್ ಹೊಸಾದ ಮಾಡ್ಯಾರ ಇಲ್ಲಿ. ಮತ್ತು ಅದು ಅಲ್ಲದೆ ಉಚಿತವಾಗಿ ಎಲ್ಲ ಮಕ್ಕಳಿಗೂ ಐತಿ. ಯಾರೇ ಬಂದವ್ರು ಇಲ್ಲಿ ಅವ್ರಿಗೆ ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಕೂತಿರ್ತಾರೆ, ಕೇಳ್ರೆ ಹತ್ತು ವರ್ಷದ ಮುಂಚೆ ಒಳಗಿನ ಮಕ್ಳಿದ್ವು ಅಂದ್ರೆ ಹಿಂಗೆ ರೀ ನಮ್ಮ ಹುಡುಗರು ಆಟ ಆಡ್ತಾವೆ ಬಿಡ್ರಿ ಅಂದ್ರೆ ಅವರು ಬಿಡ್ತಾರೆ ರೀ. ಬಿಟ್ರಂದ್ರೆ ನೀವು ನಿಮ್ಮ ಮಕ್ಕಳಿಗೆ ಆಟ ಆಡೋಕೆ ಕಳಿಸ್ರಿ.
ಹಂಗೆ ಈಚೆ ಕಡೆ ನೋಡಿದ್ರೆ ಇಲ್ಲಿ ಬಾತುಕೋಳಿ ಅದು ಇದ್ದು ರೀ. ಬಾತುಕೋಳಿ ಅದು ಇದ್ದು ಮಸ್ತ್ ಇದ್ದು, ಆದ್ರೆ ಸ್ಮೆಲ್ ಬರಾಕತ್ತಿತ್ತು. ಹಾಗಾಗಿ ಜಲ್ದಿನೇ ಈ ಕಡೆ ಬಂದ್ವಿ. ಬಂದು ಕಿಸಿಂದ್ರ ನೀರಡ್ಸಿ ಆಗಿತ್ತಲ್ಲ, ನೀರು ಕುಡಿಬೇಕಂತೇಳಿ ಬಂದವರು. ಮತ್ತು ಹುಡುಗಗೆ ಆಟ ಆಡಿಸ್ತೀವಿ, ಕೂತು ಸ್ವಲ್ಪ ನೀರು ಕುಡಿಯಾಕತ್ತೀವಿ ನೋಡ್ರಿ. ನೀರಡ್ಸರೆ ಭಾಳ ಆಗಿತ್ತು, ಹಂಗಾಗಿ ಕಿಸಿಂದ ನೀರು ಕುಡ್ದೇವಿ. ನೀರು ಕುಡ್ದು ಮತ್ತೆ ಬಂದೇವಿ. ಇಲ್ಲಿ ವಿನಾಯಕನ ದೇವಸ್ಥಾನ ಐತಿ, ವಿಘ್ನೇಶ್ವರ ವಿಘ್ನ ವಿನಾಶಕ ಲಂಬೋದರ ಲಂಬಕರ್ಣ ನನ್ನಪ್ಪ ವಿನಾಯಕಂದ ದರ್ಶನ ತಗೊಂಡ್ವಿ. ನಮಸ್ಕಾರ ಮಾಡಾಕತ್ತೀವ್ರಿ ನೋಡ್ರಿ. ವಿನಾಯಕಗ ಹಳದಿ ಕಲರ ಬಟ್ಟೆ ಉಡ್ಸ್ಯಾರ. ಎಲ್ಲರೂ ದರ್ಶನ ಮಾಡಿದ್ವಿ. ಎಲ್ಲರೂ ನಮ್ಮ ನಮಸ್ಕಾರ ಮಾಡ್ರಿ ವಿನಾಯಕಗ. ಹಂಗೆ ಮತ್ತು ವಿನಾಯಕಗ ನಮಸ್ಕಾರ ಮಾಡ್ಕೊಂಡು ಈಚೆ ಕಡೆ ನಂದೀಶನ್ ಬಲ್ಲಿ ಬಂದೇವ್ರಿ. ನೋಡ್ರಿ, ಶಿವಪ್ಪ ಇಲ್ಲಿ ಅದನ, ಶಿವಪ್ಪನ ಮುಂದೆ ನಂದೀಶ ಅದನ, ಆದ್ರೆ ದೊಡ್ಡ ನಂದೀಶ ಅದನ, ಸ್ವಲ್ಪ ದೂರ ಅದನ. ಆಚೆ ಕಡೆ ನಿತ್ರ ನಂದೀಶ ಕಾಣ್ತಾನ, ಈಚೆ ಕಡೆ ನಿತ್ರ ಶಿವಪ್ಪ ಕಾಣ್ತಾನ. ನೋಡ್ರಿ ಶಿವಪ್ಪ ಎಷ್ಟು ಚಂದ ಕಾಣಕತ್ತಾನ, ಹೆಂಗೆ ಕಾಣಕತ್ತಾನ. ನಮಗಂತರೂ ಈ ನಮ್ಮ ಶಿವಪ್ಪ ನಮ್ಮ ಬಿಜಾಪುರದಾಗಿರೋದು ನಮಗೊಂಥರ ಭಾಳ ಹೆಮ್ಮೆ ಅಂದರೆ ಹೆಮ್ಮೆ ಅಂತಲೇ ಹೇಳ್ಬೋದ್ರಿ. ಭಾಳ ಖುಷಿ ವಿಷಯ ನಮ್ಮ ಶಿವಪ್ಪ ಇಲ್ಲಿ ನಮ್ಮ ಬಿಜಾಪುರದಾಗಿರೋದು. ನಾವಂತೂ ಫುಲ್ ಖುಷಿ ಪಡ್ತೀವಿ. ಇದು ಒಂದು ನಮಗೆ ಹೆಮ್ಮೆಯ ಗರಿ ಅಂತೇಳಿ ಹೇಳ್ಬೋದ್ರಿ. ಆಯಿತು, ಶಿವಪ್ಪನ ದರ್ಶನ ಎಲ್ಲ ಮುಗೀತು. ಇನ್ನು ಮನೆಗೆ ಹೋಗ್ಬೇಕು. ನಾಷ್ಟ ಎಲ್ಲರೂ ಹೊಸು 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 ಅನ್ನಕತ್ ಬಿಟ್ಟಾರ್ರಿ. ಹೊಸು ಆಗ್ಯದ, ಹೊಸು ಆಗ್ಯದ ಪಪ್ಪ ಹೊಸು, ನಮ್ಮ ಹುಡುಗಿನೂ ಹೊಸು ಅನ್ನಕತ್ತಾಳ. ಇಲ್ಲೇನು ಅಟ್ಕಿ ಸಾಮಾನು ಅದಾವಲ್ರಿ, ಇಲ್ಲೆಲ್ಲ ಅಟ್ಕಿ ಸಾಮಾನು ಇದ್ದವು. ಇಲ್ಲಿ ಅಮೌಂಟ್ ಪೇ ಮಾಡಿ ಆಡ್ಬೇಕ್ರಿ. ಎಲ್ಲಾನು ಚಾಲು ಅದಾವ. ಒಬ್ಬರೇ ಹೋದ್ರೆ ಬಿಡುದಿಲ್ರಿ. ಒಂದೇ ಮಿನಿಮಮ್ ಒಂದು ಮೂರು ನಾಲ್ಕು ಜನ ಇದ್ರೆ ಚಾಲು ಮಾಡ್ತಾರೆ ರೀ. ನೋಡ್ರಿ, ಹೋಗಾಕ ಅಡ್ಸಿನೆಲ್ಲ ಇದು ಆ್ಯಕ್ಚುಲಿ ಇಲ್ಲಿ ಮೊಬೈಲ್ದಾಗ ಎಷ್ಟು ಚಂದ ಕಾಣಕತ್ತೈತ್ರಿ ಅವ್ವ ಅನ್ನೋದು. ಆದ್ರೆ ಅಲ್ಲಿ ರಿಯಲ್ ಆಗಿ ಇದು ಕಾಣಿಸಲ್ಲ. ಕಣ್ಣು ಮಂಜು ಮಾಡಿ ನೋಡಿದ್ರೆ ಅಷ್ಟೇ ಕಾಣಿಸ್ತೈತ್ರಿ ಅವ್ವ ಅನ್ನೋದು. ಎಷ್ಟು ಚಂದ ಮಾಡ್ಯಾರ ನೋಡ್ರಿ ನಮ್ಮ ಬಿಜಾಪುರದ ಅವ್ವಾಗ. ಎಲ್ಲರೂ ಮಂದಿ ಈಗ ಬರಾಕತ್ತಾರ. ಇನ್ನು ಹೊತ್ತದಂಗೆ ಹೊತ್ತದಂಗೆ ಹಂಗೆ ಭಾಳ ಮಂದಿ ಬರ್ತಾರ. ನಾವು ಹೊರಗೆ ಬಂದ್ವಿ. ಹೊರಗೆ ಬಂದು ಹಸು ಆಗಿತ್ತು. ಇನ್ನು ಮನೆಗೆ ಎಲ್ಲಿ ಹೋಗಿ ನಾಷ್ಟ ಗಿಷ್ಟ ಮಾಡೋದು, ಇನ್ನೂ ಲೇಟ್ ಆಗ್ತೈತಲ್ರಿ ಮತ್ತು ನಾಷ್ಟ ಮಾಡ್ಬೇಕಂದ್ರೆ. ಇಲ್ಲೇ ಶಿವಪ್ಪನ ಮುಂದೆ ಒಂದು ಹೋಟೆಲ್ ಐತ್ರಿ, ಹೋಟೆಲ್ಗೆ ಬಂದ್ವಿ. ಹೋಟೆಲ್ಗೆ ಬಂದು ತಿನ್ಬೇಕಂದ್ವಿ. ಹಂಗೆ ಇದು ಆ್ಯಕ್ಚುಲಿ ಹಂಗೆ ಕೊಡ್ಬೇಕಂದಿದ್ದೆ. ಅಲ್ಲೊಂದು ಆಟೋ ಹುಡುಗ ನಿಂತೈತಿ, ಫುಲ್ಲ ಜೋರಾಗಿ ಹಾಡ ಹಚ್ಬಿಟ್ಟಾನ. ಹಾಗಾಗಿ ವಾಯ್ಸ ನಾನೇ ಕೊಟ್ಟೆ. ಮತ್ತು ರೈಸ ಬಜ್ಜಿ ಹೇಳ್ದೇವ್ರಿ, ಮೂರು ಪ್ಲೇಟ ರೈಸ ಬಜ್ಜಿ ಹೇಳ್ದೇವಿ. ಮಸ್ತ್ ಇರ್ತೈತಿ ರೈಸ ಬಜ್ಜಿ. ನಂಗಂತೂ ಎಲ್ಲೆರೆ ಹೋದ್ರೆ ರೈಸ ಬಜ್ಜಿ ಇಷ್ಟ ಆಗ್ತೈತಿ. ಮೊದಲೆಲ್ಲ ಇಡ್ಲಿ ದೋಸೆ ಹೀಗೆಲ್ಲ ತಿಂತಿದ್ದೇವೆ, ಈಗೆಲ್ಲ ಮನೆಯಾಗೆ ರಗಡ್ ಮಾಡ್ತೀವಿ ರೀ. ಸುಮ್ಮ ರೈಸ ಬಜ್ಜಿ ಸ್ವಲ್ಪ ಸ್ಪೆಷಲ್ ಇರಲಿ ಅಂತ ಹೇಳ್ಕೇಸಿಂದ್ರ ರೈಸ ಬಜ್ಜಿ ತೊಗೊಂಡೇವ್ರಿ. ನಾವು ಮೂರು ಜನ ರೈಸ ಬಜ್ಜಿ ತೊಗೊಂಡೇವು. ಅವ್ನಿಗೆ ಪುರಿ ಬೇಕಂತ್ರಿ, ಅವ ರೈಸ ಬಜ್ಜಿ ಅಲ್ಲ ನಂಗೆ ಪುರಿ ಬೇಕಂದ. ಪುರಿ ಮಾಡಿಕೊಟ್ರು. ಅದು ಫುಲ್ ಸುಡಾಕತೈತ್ರಿ, ಫುಲ್ ಬಿಸಿ ಅಂದ್ರೆ ಬಿಸಿ ಐತಿ, ಊದ್ಕೊಳಕತ್ತನ, ಅದು ಆರಾಕತ್ತಿಲ್ಲ, ಹಾಗಾಗಿ ಐತ್ರಿ. ಲಾಸ್ಟ್ ಅವನಿಗೆ ತಂದು ಕೊಟ್ಟರು. ಹಾಗಾಗಿ ನಮ್ಮ ಮನೆಯವ್ರಿಗೆ ತಿನ್ನಿಸ್ರಿ ಅಂತಂದೆ, ತಿನ್ನಿಸ್ತೀನಿ ಅಂತೇಳಿ ನೋಡಿದ್ರು. ಅವ್ರಿಗೆ ಫುಲ್ ಸುಡಾಕತ್ತಿತ್ತು, ಅದು ಫುಲ್ ಬಿಸಿ ಅಂದ್ರೆ ಬಿಸಿ ಇತ್ತು. ಹಂಗೆ ಊದ್ಕಿಸಿಂದ್ರ ತಿನ್ಸಾಕತ್ತಾನ್ರಿ ಅವ್ರ ಪಪ್ಪ ಅವ್ರಿಗೆ. ಆಯ್ತೆಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಬರಾಕ ಹೋಗ್ಬೇಕ್ರಿ. ಉಫ್, ಹೋಗಿ ಬಂದೇವ್ರಿ ಹೊರಗೆ. ದೇವ್ರಿಗೆ ಹೋಗಿ ದರ್ಶನ ಮಾಡ್ಕೊಂಡು ಬಂದೇವಿ ನೋಡ್ರಿ. ಮುಖ ಎಲ್ಲ ಹಂಗಾಗೈತಿ. ಕಾರ್ನಾಗ ಹೋಗಿ ಬಂದ್ವಿ, ಇದು ಸಾರಿ ಬೈಕ್ ಮ್ಯಾಗ ಹೋಗಿ ಬಂದ್ವಿ. ಕಾರ್ನಾಗ ಹೋದ್ರೆ ನೆರಳು ಇರ್ತಿತ್ತು. ಇನ್ನು ಮುಂಜಾನೆ ಮುಂಜಾನೆ ಐತಂದ್ರೆ ಇಷ್ಟು ಬಿಸಿಲಾಗೈತಿ, ಇನ್ನ ಮಧ್ಯಾಹ್ನ ಸಹಿತ ಆಗಿಲ್ಲ. ಈ ಮುಂಜಾನೆ ಐತೆ, ಅರ್ಲಿ ಮಾರ್ನಿಂಗ್ ಜಲ್ದಿನೇ ಹೋಗಿವಿ ನಾವು. ಯಾಕಂದ್ರೆ ನಮ್ಮ ಮನೆಯವ್ರು ಹೊಳ್ಳಿ ಡ್ಯೂಟಿಗೆ ಹೋಗ್ಬೇಕಂತ ಹೇಳಿ ಜಲ್ದಿನೇ ಮಾಡೀವಿ. ಜಲ್ದಿನೇ ಹೋಗಿ ಬರೋಮಂತ ಹೇಳಿ ಜಲ್ದಿನೇ ರೆಡಿ ಆಗೀವಿ. ಅವ್ರು ಡ್ಯೂಟಿಗೆ ಹೋಗ್ಬೇಕು, ಹತ್ತುವರೆ ಹನ್ನೊಂದಕ್ಕೆ ಹೋಗ್ತಾರ ಅವರು. ಈಗ ಪೌಣೆ ಹನ್ನೊಂದು ಆಗ್ಯದ, ಬಂದೀವಿ ಪೌಣೆ ಹನ್ನೊಂದಕ್ಕೆ. ಎಷ್ಟು ಬಿಸಿಲೈತಪ್ಪ, ಫುಲ್ ಬಿಸಿಲೈತ್ರಿ ಹೊರಗೆ. ತಲೆನೂ ಇಕ್ಕೊಂದಿಲ್ಲ, ನಾ ತಲೆ ತೊಗೊಂದಿನಿ ಅಂತೇಳಿ ಹಂಗೆ ಹೋಗಿ ಬಂದ್ವಿ. ಎಲ್ಲ ಚಂದಾಗೆ ಎಲ್ಲ ದೇವ್ರ ದರ್ಶನ ಮಾಡಿದ್ವಿ. ನೀವು ಎಲ್ಲ ಚಂದಾಗೆ ದೇವ್ರ ದರ್ಶನ ಮಾಡಿರಿ ಅಂತೇಳಿ ಅನ್ಕೋತೀನಿ. ಆಯ್ತಾರ ಅಮಾಸಿ ಅಪರೂಪ ಅಂತ ಹೇಳ್ಕೇಸಿಂದ್ರ ಜಲ್ದಿನೇ ಹೋಗಿ ಬಂದ್ವಿ ರೀ ಶಿವಪ್ಪಗ. ನನ್ನ ಫೇವ್ರೇಟ್ ಇಷ್ಟ ದೇವ್ರ ಅಂತಂದ್ರೆ ಶಿವಪ್ಪ ರೀ, ಶಿವಗಿರಿ ಶಿವಪ್ಪ. ಹಾಗಾಗಿ ಹೋಗಿ ಶಿವಪ್ಪನ ದರ್ಶನ ತೊಗೊಂಬಂದ್ವಿ. ಆಯ್ತಾರ ಅಮಾಸಿ ಸ್ಪೆಷಲ್ ಅಲ್ರಿ, ಹಾಗಾಗಿ ಹೋಗಿ ದರ್ಶನ ತೊಗೊಂಬಂದ್ವಿ. ನಾ ಅಲ್ಲೇ ಹೊಸು ಆಗಿತ್ತು, ಮುಂಜಾನೆ ನಾಷ್ಟ ಮಾಡ್ಲಾರ ಹೋಗಿದ್ದೀವಿ. ಅಮಾಸೆ ಐತಿ, ದೇವ್ರಿದ್ದು ನಾಷ್ಟ ಮಾಡಿ ಹೋಗೋದು ಬೇಡ ಅಂಥೇಳಿ. ಅಲ್ಲೇ ಫುಲ್ ಹೊಟ್ಟೆ ಹಸಿತ್ತು ಹಸ್ತಿತ್ತು ಎಲ್ಲರದು, ಎಲ್ಲರೂ ಹೊಸ ಹೊಸ ಅನ್ನಕತ್ತಿದ್ರು. ಹಾಗಾಗಿ ನಾವು ಏನು ತೊಂದ್ವಿ, ರೈಸ ಬಜ್ಜಿ ತೊಂದ್ವಿ ಮೂರು. ನಾನು, ಇಕ್ಕಿ, ನಮ್ಮ ಮನೆಯವರು ರೈಸ ಬಜ್ಜಿ ತೊಂದ್ವಿ. ನನ್ನ ಮಗ ಪುರಿ ಬಾಜಿ ತೊಗೊಂಡರಿ ಅವ. ಅವನಿಗೆ ಪುರಿ ಬೇಕಂತಂದ, ರೈಸ್ ವಲ್ಲ ಅಂತಂದ, ಪುರಿ ತೊಂದ್ವಿ. ಅವ ಪುರಿ ತಿಂದ, ನಾವು ಎಲ್ಲ ತಿಂದು ಮುಗಿಸ್ಕೊಂಡು ಮತ್ತು ಕೋಲ್ಡ್ ವಾಟ್ರ್ ತೊಗೊಂಡು ಬಂದೆವು ನೋಡ್ರಿ. ಆಯ್ತು, ಇವತ್ತಿನ ಬ್ಲಾಗ್ ಇದಾಗೈತಿ, ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ದಯವಿಟ್ಟು ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತೇಳಿ ಕೇಳ್ಕೊತೀನಿ ನೋಡ್ರಿ. ಮತ್ತು ನಾವು ನೀವು ಮುಂದಿನ ಬ್ಲಾಗ್ ಒಳಗೆ ಸಿಗುಣ್ರಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.